ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಗುರುಗಳಾದ Brahmarshi Pitamaha Patriji, Pyramid World Foundation, PSS ಎಲ್ಲ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ಧ್ಯಾನ 365 277ನೇ ಸೆಷನ್. ಶೂನ್ಯ. ಶೂನ್ಯ ಅಂದರೆ ಝೀರೋ. ಮನಸ್ಸನ್ನು ಯಾವಾಗ ನಾವು ಯೂಸ್ ಮಾಡ್ತಾ ಇಲ್ಲವೋ ಆವಾಗ ಶೂನ್ಯ ಆಗಬೇಕು. ಕೆಲಸ ಮಾಡೋ ಸಮಯ, ಓದೋ ಸಮಯ, ಬೇರೆ ಎಲ್ಲ ಸಮಯ ಮನಸ್ಸನ್ನು ನಾವು ಯೂಸ್ ಮಾಡಬೇಕು. ಯಾವುದೇ ಕೆಲಸ ಇಲ್ಲ ಅಂದರೆ ಮನಸ್ಸು ಶೂನ್ಯ ಆಗಬೇಕು. ಬಾಯಿಂದ ಮಾತುಗಳು ಇಲ್ಲಿ ನೆಗೆಟಿವಿಟಿ ಶೂನ್ಯ ಆಗಬೇಕು. ಬಾಯಿ ಬಿಟ್ಟು ಮಾತಾಡಿದ್ರೆ ಪಾಸಿಟಿವಿಟಿ ಬರಬೇಕು, ಇಲ್ಲ ಅಂದರೆ ಮಾತಾಡಬಾರ್ದು. ನಾವು ಯಾವುದೇ ಕೇಳಿದ್ರೂ ಬೇರೆಯೊಬ್ಬರ ಬಗ್ಗೆ ಗಾಸಿಪ್ಸ್ ಬಂದರೆ ಶೂನ್ಯ, ಬೇಡ, ಒಳ್ಳೇದು ಕೇಳಬೇಕು. ನಾವು ಅದು ಯಾವುದೇ ನೋಡ್ತೀನೋ, ನೋಡ್ತಾ ನೋಡ್ತಾ ಯಾವುದೇ ಒಂದು ನೆಗೆಟಿವ್ ಬಂದ್ರೂ, ಭಯ ತೋರಿಸೋ ವಿಷಯಗಳು ಬಂದ್ರೂ ಅದನ್ನು ಶೂನ್ಯ ಮಾಡಿ ನೋಡಬೇಡ. ನಾವು ಏನು ಮಾತಾಡ್ತೀವೋ, ಏನು ನೋಡ್ತೀವೋ, ಏನು ಕೇಳ್ತೀವೋ, ಇದೆಲ್ಲ ಫಾರ್ಮೇಷನ್ ಆಫ್ the mind. ನಿಮ್ಮ ಮನಸ್ಸು ಅಲ್ಲಿಂದಾನೇ ಶುರುವಾಗಕ್ಕೆ ಪ್ರಾರಂಭ ಮಾಡ್ತಾ ಇರುತ್ತೆ. ಹಂಗಾಗಿ ಪ್ರತಿಯೊಂದು ನಮ್ಮ ಒಳಗೆ ಹೋಗೋ ಪ್ರತಿಯೊಂದು ಇಂದ್ರಿಯಗಳಲ್ಲಿನೂ ನೆಗೆಟಿವಿಟಿ ಶೂನ್ಯ ಆಗಬೇಕು. ನೋಡಿದ್ರೆ ಪಾಸಿಟಿವ್, ಕೇಳಿದ್ರೆ ಪಾಸಿಟಿವ್, ಮಾತಾಡಿದ್ರೆ ಪಾಸಿಟಿವ್. ಯಾರೋ ಒಬ್ಬರು ಏನೋ ಒಂದು ಸಮಯದಲ್ಲಿ ನೆಗೆಟಿವಿಟಿ ಮಾತಾಡೋಕ್ಕೆ ಶುರು ಮಾಡಿದ್ರೆ ಬರೀ 2ರಿಂದ 5 ಸೆಕೆಂಡ್ ಒಳಗೇನೆ ನೀವು ಅದನ್ನು ಸ್ಟಾಪ್ ಮಾಡಬೇಕು. ಇಲ್ಲ ಅಂದರೆ ನಮ್ಮ ಒಳಗೆ ಅದು ಹೋಗ್ಬಿಡುತ್ತೆ. ನಾಚಿಕೆ ಇದ್ದರೆ ಮುಗ್ದೋಯ್ತು ಕತೆ. You have to consciously stop. ಇಲ್ಲ ಅಂದರೆ ಅದು ನಿಮ್ಮ ಸಿಸ್ಟಮ್ ಒಳಗೆ ಹೋಗ್ಬಿಡುತ್ತೆ. ಒಂದು ವೈರಸ್ ಥರ, ಪಾಯ್ಸನ್ ಥರ. ಅದು ನಿಮ್ಮ ಇಂದ್ರಿಯಗಳನ್ನು ಡ್ಯಾಮೇಜ್ ಮಾಡುತ್ತದೆ, ಭಾವನೆಗಳನ್ನು ಡ್ಯಾಮೇಜ್ ಮಾಡುತ್ತದೆ, ಆಲೋಚನೆ ಶಕ್ತಿಯನ್ನು ಡ್ಯಾಮೇಜ್ ಮಾಡುತ್ತದೆ. ಶೂನ್ಯದಲ್ಲಿ ಎಲ್ಲ ಇದೆ, ಇಡೀ ಸೃಷ್ಟಿ ಇದೆ. ಯಾವುದು ಶೂನ್ಯ ಮಾಡಬೇಕು ಅನ್ನೋದು ನಾವು ನೋಡ್ತಾ ಮಾಡಬೇಕು. ಯಾರೊಬ್ಬರ ಹತ್ರನೂ ನಾವು ನೆಗೆಟಿವ್ ಆಗಿ ಮಾತಾಡಬಾರ್ದು. ಒಂದು ವರ್ಡ್ ವಾಕ್ಕ್ಷೇತ್ರ, ಮಾತುಗಳು ತುಂಬ ಒಳಗೆ ಹೋಗ್ಬಿಡುತ್ತೆ. ಒಂದೊಂದು ಮಾತುಗಳಿಂದ ಆ ಒಂದು ಭಾವನೆಗಳು, ಆ ಒಂದು ಸ್ಟ್ರಾಂಗ್ ಥಾಟ್ಸು ಒಂದೊಂದು ಅಣು ಅಂದರೆ ಸೆಲ್ ಸಿಸ್ಟಮ್ಸ್ ತನಕ ಹೋಗ್ಬಿಡುತ್ತೆ. ಮತ್ತೆ ಅದು ತೆಗಿಬೇಕು ಅಂದರೆ ತುಂಬ ಸಾಧನೆ ಮಾಡಬೇಕು. ನಾವು ಏನೇ ಮಾತಾಡಿದ್ರೂ ಅದರಲ್ಲಿ ಸೈನ್ಸ್ ಇರಬೇಕು. ಒಬ್ರಿಗೆ ಒಳ್ಳೇದಾಗಬೇಕು, ಒಬ್ಬರನ್ನ ಎಂಕರೇಜ್ ಮಾಡಬೇಕು, ಇಲ್ಲಾಂದರೆ ಮಾತಾಡಬಾರ್ದು. ಸತ್ಯವನ್ನು ಮಾತಾಡಿ, ಅಸಂಪ್ಷನ್ಸ್ ಬೇಡ. ಟೋಲ್ಟೆಕ್ ಪ್ರಿನ್ಸಿಪಲ್ಸಲ್ಲಿ ನೋ ಅಸಂಪ್ಷನ್ಸ್ ಅಂತಾರೆ. ಯಾವುದೇ ವಿಷಯ ಇದ್ರೂ you have to thoroughly analyse. ಯಾರೋ ಹೇಳಿದ್ರು ಕೇಳಿದ್ದು ಕೇಳಿ ನಾವು ಏನೂ ಮಾತಾಡಬಾರದು. ಯಾರ ಬಗ್ಗೆನೂ ಗಾಸಿಪ್ಸ್ ಬೇಡ, ಜಡ್ಜ್ಮೆಂಟ್ಸ್ ಬೇಡ, ನೆಗೆಟಿವಿಟಿ ಬೇಡ, ಕಂಪ್ಲೇಂಟ್ಸ್ ಬೇಡ. ಬಾಯಿಂದ ಏನೇ ಬಂದ್ರೂ ಪರ್ಫೆಕ್ಟಾಗಿ ಬರಬೇಕು, ಅಭ್ಯಾಸ ಮಾಡಬೇಕು. ಇಲ್ಲ ನಾನು ನೆಗೆಟಿವ್ ಆಗಿ ಮಾತಾಡಿ ಗಾಸಿಪ್ ಮಾತಾಡಿದ್ರೇ ನನಗೆ ಫ್ರೆಂಡ್ಸ್ ಸಿಗ್ತಾರೋ, ಎಲ್ಲರೂ ನನ್ನ ಜೊತೆ ಇರ್ತಾರಂದರೆ ಅಷ್ಟೊಂದು ಕ್ವಾಲಿಟಿ ಇಲ್ಲದ ಜೀವನ ನಿಮಗೆ ಬೇಕಾ ಅನ್ನೋದು ಪ್ರಶ್ನೆ ಇಟ್ಕೊಳ್ಳಿ. ಬೇಡ. ಅವರು ಅದನ್ನೇ ಎಂಜಾಯ್ ಮಾಡ್ತಾ ಇದ್ದಾರಂದರೆ ನಿಮ್ಮ ಒಳಗೆ ಸಿಸ್ಟಮ್ಸು ಅವರೊಳಗೆ ಸಿಸ್ಟಮ್ಸ್ ಎರಡೂ ಡ್ಯಾಮೇಜ್ ಆಗುತ್ತೆ. ಚಿಕ್ಕ ಗ್ರೂಪ್ ಆದ್ರೂ ಪಾಸಿಟಿವ್ ಗ್ರೂಪ್ ಆಗಿರಬೇಕು. ಚಿಕ್ಕ ಗ್ಯಾಂಗ್ ಇದ್ರೂ ಒಳ್ಳೆ ಗ್ಯಾಂಗ್ ಇರಬೇಕು. ಆವಾಗ ಲೈಫಲ್ಲಿ ಎಷ್ಟೊಂದು ಎನರ್ಜಿ ನಿಮಗೆ ಬರ್ತಾ ಇರುತ್ತೆ. ಯಾವುದೇ ಒಂದು ನಿಮ್ಮ ಶಕ್ತಿಯನ್ನು ಕ್ಷೀಣಿಸ್ತದೋ, ಝೀರೋ ಮಾಡುತ್ತದೋ, ಡ್ಯಾಮೇಜ್ ಮಾಡುತ್ತದೋ ಅಲ್ಲಿ ನೀವು ಶೂನ್ಯ ತೋರಿಸ್ಬೇಕು. ಸ್ಟಾಪ್, ಪಾಸ್, ಉಪೇಕ್ಷ. ಇಲ್ಲ ಅಂದರೆ ನಾವು ಮಾಡಿರೋ ಈ ಧ್ಯಾನಕ್ಕೆ ಒಂದು ಮೀನಿಂಗ್ ಇರಲ್ಲ. ಶಕ್ತಿಯನ್ನು ತುಂಬಿಸ್ತಾ ತುಂಬಿಸ್ತಾ ಈ ಒಂದು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಶಕ್ತಿಯನ್ನು ನಾವು ವೇಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಈ ವಿಶ್ವಶಕ್ತಿ ಅನ್ನೋದು ಎಲ್ಲಿಂದಾನೂ ವಿಶ್ವದಿಂದ ನಿಮ್ಮ ಒಳಗೆ ಬರ್ತಾ ಇದೆ. ಅದು ನಿಮ್ಮಿಂದ ಒಂದು ಕ್ರಿಯೇಷನಿಂದ ಅದು ಹೊರಗೆ ಬರಬೇಕು, ಡಿಸ್ಟ್ರಕ್ಷನಿಂದ ಅಲ್ಲ, ಒಂದು ನೆಗೆಟಿವ್ ಇಂದ ಅಲ್ಲ. ಈ ವಿಶ್ವಶಕ್ತಿ ನಮ್ಮ ಗೋಲ್ಡು ಮನಿಯಿಂದಾನೂ ಎಷ್ಟೋ ಕೋಟಿ ಇದಕ್ಕೆ ವ್ಯಾಲ್ಯೂ ಜಾಸ್ತಿ. ಈ ಶಕ್ತಿ ಕರೆಕ್ಟಾಗಿ ನೀವು ಯೂಸ್ ಮಾಡ್ಕೊಂಡಿದ್ರೆ ನೀವು ಎನ್ಲೈಟ್ ಆಗ್ಬೋದು, ಪ್ರತಿಯೊಬ್ಬರನ್ನು ನೀವು ಇನ್ಸ್ಪೈರ್ ಮಾಡ್ಬೋದು. ನಿಮ್ಮ ಜೀವನಕ್ಕೆ ಏನೇ ಬೇಕಂದ್ರೂ ಆ ಮನೋಶಕ್ತಿ ಜೊತೆ ಪ್ರಾಣಶಕ್ತಿ ಜೊತೆ ಈ ವಿಶ್ವಶಕ್ತಿ ಆ್ಯಡ್ ಆಗಿದ್ದರೆ ಪ್ರತಿಯೊಂದೂ ನಿಮಗೆ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಏನೇ ಒಂದು ನೆಗೆಟಿವ್ ಬಂದ್ರೂ ಶೂನ್ಯ ತೋರಿಸ್ಬಿಡಿ, ಬೇಡ. ಒಂದು ಕನಸು ಬಿತ್ತು, ಆ ಕನಸಲ್ಲಿ ಏನೋ ನೆಗೆಟಿವ್ ಬಂತು, ಯಾರ ಹತ್ರನೂ ಶೇರ್ ಮಾಡಬೇಡಿ. ಏನೋ ಒಂದು ಕಷ್ಟಗಳಿದೆ, ಶೇರ್ ಮಾಡಬೇಡಿ. ಏನೋ ಒಂದು ನೆಗೆಟಿವ್ ನೋಡಿದ್ರೆ ನೋಡಬೇಡಿ. ಯಾರೊಬ್ಬರು ಯಾರ ಬಗ್ಗೆನೂ ಕಂಪ್ಲೇಂಟ್ ಗಾಸಿಪ್ ಹೇಳೋಕೆ ಬರ್ತಾರೆ, ಕೇಳಬೇಡಿ. 1 2 3 ಇದರ ಜೊತೆ 4 ಬೇಡ ಆಲೋಚನೆಗಳು. ಒಂದು ನೆಗೆಟಿವ್ ಆಲೋಚನೆನೂ ಬರಬಾರದು. ಇದೆಲ್ಲ ನೀವು ಸೆನ್ಸಸ್ ಫಸ್ಟ್ ಕಂಟ್ರೋಲ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಅಲ್ಲಿ ಹೋಗೋಣ. ಯಾಕಂದ್ರೆ ಇದೆಲ್ಲ ಈಸಿ. ಮನಸ್ಸಲ್ಲಿ ಒಂದು ನೆಗೆಟಿವ್ ಥಾಟ್ನು ಬರಬಾರದು. ಬಂದ್ರೂ 2ರಿಂದ 5 ಸೆಕೆಂಡ್ ಒಳಗೆ ಅದಕ್ಕೆ ಪಾಸಿಟಿವ್ ಥಾಟ್ ಕೊಟ್ಟು ನ್ಯೂಟ್ರಲೈಸ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಯಾವುದೇ ಒಂದು ಎಕ್ಸ್ಪೆರಿಮೆಂಟ್ ನೀವು ಮಾಡಬೇಕಂದ್ರೂ ಅದು ಒಂದು ದೀಕ್ಷೆ. 21 ದಿವಸ ದೀಕ್ಷೆ. 21 ದಿವಸ ನಾನು ಏನೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ಇದೊಂದು ಎಕ್ಸ್ಟ್ರಾ ಆಗಿ ಮಾಡೋಣ, ಟ್ರೈ ಮಾಡೋಣ, ಎಕ್ಸ್ಪೆರಿಮೆಂಟ್ ಮಾಡೋಣ. ನೀವು ಯಾವ ಒಂದು ವಿಷಯದಲ್ಲಿ ನೀವು ಫೋಕಸ್ ಮಾಡ್ತೀರೋ ಯೂನಿವರ್ಸ್ ನಿಮಗೆ ಅನುಭವಗಳು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತದೆ. ಅದರ ಸಂಬಂಧಪಟ್ಟ ಜನ ನಿಮ್ಮ ಹತ್ರ ಬರ್ತಾರೆ, ವಿಷಯಗಳು ಬರುತ್ತದೆ, ಪುಸ್ತಕ ಬರುತ್ತದೆ, ಜ್ಞಾನ ಬರುತ್ತದೆ, ಅನುಭವಗಳು ಬರುತ್ತದೆ. ನಾವು ಫೋಕಸ್ ಮಾಡಬೇಕು, ನಾವು ದೀಕ್ಷೆ ತಗೋಬೇಕು, ಶೂನ್ಯ ಇರಬೇಕು ಯಾವುದೇ ಒಂದು ನೆಗೆಟಿವ್ಗೆ. ವಾಕ್ಕ್ಷೇತ್ರ. Thank you very much my dear masters.